ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಾಗೆ welcome ನಡೀತಾ ಇದೆಯಾ? ಏನಪ್ಪ ಇದು, ಕುಸುಮ ನೋಡಲೇ ಇಲ್ವಾ ಭಾಗ್ಯನ? ಪೂಜಾಗೆ ಚಪ್ಪಾಳೆ ಬಡಿತಿರುವುದು ಯಾಕೆ, ಪೂಜಾ ಖುಷಿ ಪಡ್ತಿರುವುದು ಯಾಕೆ? ಈ ಕಡೆ ಭಾಗ್ಯ ಮುಖಾಮುಖಿ ಆಯ್ತಾ ಕುಸುಮ ಅವ್ರ ಜೊತೆ ಜೊತೆಗೆ ಏನು ಫಂಕ್ಷನ್ ನಡೀತಾ ಇದೆ, ಫೇರ್ವೆಲ್ಲ ಏನು, ಫೆಲೋಸಿಯೇಷನ್ನ ಫೆಲಿಸಿಯೇಷನ್ನ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಟಿ ವಿನ ನೋಡಿದ್ದೆ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನಪ್ಪ ಇದು, ಮನೇಲಿ ಏನಾದರೂ ನೋಡಿದ್ರೆ ಮುಗೀತು ನನ್ನ ಕತೆ, ವಿಷಯ ಗೊತ್ತಾಗ್ಬಿಡತ್ತೆ, ಯಾಕೆ ಇದೆಲ್ಲಿ ಪ್ರಸಾರ ಆಗ್ತದೆ ಅಂತ ಟೆನ್ಷನ್ ಮಾಡ್ಕೊತಿದ್ದಾರೆ. ಅಲ್ಲಿ ಶ್ರೇಷ್ಠ, ಪೂಜಾ ಹಾಗೆ ಸುಂದ್ರಿ ಮೂವರು ಕೂಡ ಹೋಟೆಲ್ಗೆ ಹೋಗಿದ್ದಾರೆ. ಹೋಟೆಲಲ್ಲಿ ಸಕ್ಕದಾಗಿ ಬಾರಿಸ್ತಿದ್ದಾರೆ. ಎಷ್ಟು ಸಕ್ಕದಾಗಿದೆ, ಚೆನ್ನಾಗಿದೆ ಅಲ್ವಾ ಚಿನ್ಮಿನಿ ಅಂತ ಶ್ರೇಷ್ಠನ ಕೇಳ್ತಿದ್ರೆ, ಅವ್ರನ್ನ ಯಾಕೆ ಕೇಳ್ತೀಯ, ನಿನ್ನೆ ಕೊಟ್ಟಿದ್ದೆ ಡೈಜೆಸ್ಟ್ ಆಗಿರೋದಿಲ್ಲ ಅಂತ ಪೂಜಾ ರೇಗಿಸ್ತಿದ್ದಾಳೆ. ಎಲ್ಲದರ ಮಧ್ಯ ಮನೇಲಿ ಬ್ರೇಕಿಂಗ್ ನ್ಯೂಸ್ ನೋಡಿದ್ದೆ ಇಲ್ಲಿ ಮನೆಯವರೆಲ್ಲರೂ ಖುಷಿ ಪಟ್ಟರೆ, ತಾಂಡವ್ ಮತ್ತು ಕುಸುಮ ಅವರು ಇಬ್ಬರು ಕೂಡ ಗಾಬರಿಯಾಗಿ ಶಾಕ್ಗೆ ಒಳಗಾಗಿದ್ದಾರೆ. ಈ ಕಡೆ ನೋಡಿದ್ರೆ ಬಿಗ್ತಿಯಮ್ಮ ಯಾವಾಗಲೂ ನನ್ನ ಸೊಸೆ ನಂತರ ಇರಬೇಕು ನಂತರ ಇರಬೇಕು ಅಂತ ಹೇಳ್ತಿದ್ರಲ್ಲ, ಇವತ್ತು ನಿಮ್ಮ ಸೊಸೆ ನಿಮಗಿಂತ ದೊಡ್ಡ ಸಾಧನೆ ಮಾಡಿದಾಳೆ ಅಂತ ಸುನಂದವರು ಹೇಳ್ತಿದ್ರೆ ಒಂದು ಮರು ಮಾತಾಡದೆ ಇಲ್ಲಿ ಕುಸುಮ ಅವರು ಬ್ಯಾಗ್ ತಗೊಂಡು ಬಂದದ್ದು ಬಂದಾಗ ಹಾಗೆ ಮತ್ತೆ ವಾಪಸ್ ಹೋಗ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಫುಲ್ ಖುಷಿ ಆಗ್ತದೆ, ನನ್ನಮ್ಮ ಗ್ರಹಚಾರ ಬಿಡಿಸೋಕೆ ಹೋಗ್ತಿದ್ದಾಳೆ, ಮುಗೀತು ಇವತ್ತು ಭಾಗ್ಯ ಕತೆ ಅಂತ. ನಂತರ ಇಲ್ಲಿ ಸುನಂದ್ ಅವರಂತೂ ಏನದು ಬಿಗ್ರೆ, ಏನದು ಇಷ್ಟೆಲ್ಲ ಖುಷಿಯಾಗಿರೋ ವಿಷಯ ಬರ್ತದೆ, ಆದರೂ ಕೂಡ ಬಿಗ್ತಿಯಮ್ಮ ಏನೂ ಹೇಳ್ದೆ ಹಾಗೆ ಬಂದು ಹಾಗೆ ಹೋಗ್ಬಿಟ್ರಲ್ಲ, ಎಲ್ಲಿ ಹೋದ್ರು ಅಂತಿದ್ರೆ ಎಲ್ಲಿ ಹೋದ್ರು ಇನ್ನೆಲ್ಲಿ ಹೋಗಿರ್ತಾರೆ. ಮನೆ ಸೊಸೆ ಸುಳ್ಳು ಹೇಳ್ಬಿಟ್ಟು ಈ ರೀತಿ ಮನೆ ಬಿಟ್ಟು ಹೋಗಿ ಕೆಲಸ ಮಾಡೋಕೆ ಹೋಗಿದ್ರೆ ಬಿಟ್ಬಿಡ್ತಾರೆ. ನಮ್ಮ ಅಮ್ಮಂಗೆ ಮನೆ ಸೊಸೆ ಕೆಲಸ ಮಾಡೋದು ಇಷ್ಟ ಇಲ್ಲ ಅಂತ ಗೊತ್ತು ಅಲ್ವಾ, ಅಮ್ಮ ಹೇಳಿದ್ರು ಅಲ್ವಾ ಕೆಲ್ಸಕ್ಕೆ ಹೋಗಬಾರ್ದು ಅಂತ. ಜೊತೆಗೆ ನಮ್ಮ ಅಮ್ಮಂಗೆ ಮೊದಲೇ ಸುಳ್ಳು ಹೇಳೋರು ಕಂಡ್ರೆ ಆಗೋದಿಲ್ಲ, ಅದಕ್ಕೆ ಆ ಭಾಗ್ಯಗೆ ಭೂತ ಬಿಡಿಸಿ ಗ್ರಹಚಾರ ಬಿಡಿಸಿ ಮಾರಿ ಹಬ್ಬ ಮಾಡೋಕೆ ಹೋಗಿದ್ದಾರೆ ಅಷ್ಟೇ ಅಂತ ಹೇಳಿ ಖುಷಿಯಿಂದ ಜುಮಾಯಿಸ್ತಿದ್ದಾರೆ ತಾಂಡವ್. ನಂತರ ಈ ಕಡೆ ಭಾಗ್ಯ ಫುಲ್ ಟೆನ್ಸ್ಡ್ ಆಗಿದ್ದಾರೆ. ಈ ಕಡೆ ನೋಡಿದ್ರ ಭಾಗ್ಯ ಅವರೇ, ಇವತ್ತು ನಿಮ್ಮ ಟಿ ವಿಲಿ ನಿಮ್ಮ ಬಗ್ಗೆ ಎಷ್ಟು ಚೆನ್ನಾಗಿ ಬರ್ತದೆ, ನೀವು ಅಂತಂತ ಸಾಧನೆ ಮಾಡಿದ್ರ ಅಂತ ಹೇಳ್ತಿದ್ರೆ ಗಾಬರಿ ಆಗ್ತಿರೋ ಭಾಗ್ಯನ ನೋಡಿ, ಏನಿದು ಭಾಗ್ಯ ಅವರೇ, ನೀವೇನೋ ಕ್ರೈಮ್ ಮಾಡಿರೋ ಥರ ಬಿಹೇವ್ ಮಾಡ್ತಿದ್ರಲ್ಲ, ಯಾಕೆ ನೀವು ಮಾಡಿರೋದು ಸಾಧನೆ ಎಷ್ಟು ಖುಷಿ ಪಡಬೇಕು ಅಂದಾಗ ನಿಮಗೆಲ್ಲ ಇದು ಬೇರೆ ವಿಷಯ ಆಗಿರಬಹುದು, ಆದರೆ ನನಗೆ ಇದು ಬರಬಾರ್ದಿತ್ತು ಟಿ ವಿಲಿ ಅಂತಿದ್ದಾರೆ. ಯಾಕೆ ನೀವು ಮಾಡಿರೋ ಸಾಧನೆ ಜಗತ್ತು ಗೊತ್ತಾಗಬಾರ್ದ ಅಂದಾಗ ಸಮಾಜ ಗೊತ್ತಾಗುತ್ತೋ ಏನೋ, ನನಗೆ ಅದಕ್ಕಿಂತ ಮುಖ್ಯವಾಗಿ ನನ್ನ ಮನೆಯವ್ರಿಗೆ ಗೊತ್ತಾಗಬಾರ್ದಿತ್ತು. ಯಾಕಂದರೆ ನನ್ನ ಅತ್ತೆ ಮಾವಂಗೆ ಯಾರಿಗೂ ಕೂಡ ನಾನಿಲ್ಲಿ ಕೆಲ್ಸಕ್ಕೆ ಬರ್ತಿರೋದು ಗೊತ್ತಿಲ್ಲ, ನಾನು ಸುಳ್ಳು ಹೇಳಿ ಕೆಲ್ಸಕ್ಕೆ ಬರ್ತಿದ್ದೀನಿ. ನಮ್ಮ ಅತ್ತೆ ನನ್ನ ಹತ್ರ ಮಾತು ತೊಗೊಂಡಿದ್ರು ಕೆಲ್ಸಕ್ಕೆ ಹೋಗಬಾರ್ದು ಅಂತ, ಜೊತೆ ಕಂಡೀಷನ್ ಕೂಡ ಹಾಕಿದ್ರು. ನಮ್ಮ ಅತ್ತೆಗೆ ನಾನು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ ಇಷ್ಟೊತ್ತಿಗಾಗಲೇ ನಿಮ್ಮ ಮನೆಯವರು ಕೂಡ ಸೆಲೆಬ್ರೇಷನ್ ಮಾಡ್ತಿರ್ತಾರೆ ಅಂತ ಹೇಳ್ತಿದ್ದಾರೆ. ಸೆಲೆಬ್ರೇಷನ್ ಮಾಡೋದಲ್ಲ, ಈ ವಿಷಯ ಅವ್ರಿಗೆ ಗೊತ್ತಾಗಿದ್ರೆ ಖಂಡಿತ ಶಾಕ್ ಆಗಿರ್ತಾರೆ. ಖಂಡಿತ ನಾನು ಮತ್ತೆ ಕೆಲ್ಸಕ್ಕೆ ಬರೋದಕ್ಕೆ ಬಿಡೋದಿಲ್ಲ. ಜೊತೆಗೆ ನನ್ನ ಅತ್ತೆ ಮಾವಂಗೆ ನಾನು ಸುಳ್ಳು ಹೇಳ್ದೆ ಆಗಿದೆ, ಜೊತೆಗೆ ಆ ವಿಷಯ ಗೊತ್ತಾದರೆ ಅವ್ರಿಗೆ ತುಂಬಾ ನೊಂದ್ಕೋತಾರೆ ಅಂತ ಹೇಳ್ತಿದ್ದಾರೆ.
ಇಲ್ಲಿ ಭಾಗ್ಯ ಅವರು ನಂತರ ಈ ಕಡೆ ಏನು ಮಾಡೋದು ಅಂತಾನೆ ತೋಚ್ತಾ ಇಲ್ಲ ಇತ್ತಾಗೆ. ಜೊತೆಗೆ ಇಲ್ಲಿ ಭಾಗ್ಯ ಬಗ್ಗೆ ಸಾಧನೆ ಬಗ್ಗೆ ಟಿ ವಿಲಿ ಬರ್ತಾರತ್ತೆ, ಅದನ್ನು ನೋಡಿದ್ದೆ ಇಲ್ಲಿ ಶ್ರೇಷ್ಠ ಸುಂದರಿಯ ಹಾಗೆ ಪೂಜಾ ಎಲ್ಲರೂ ಕೂಡ ಶಾಕ್. ನಂತರ ಅಲ್ಲಿ ಹೋಟೆಲಲ್ಲಿರೋ ಜನಗಳೆಲ್ಲ ನೋಡಿದ್ರೆ ಎಸ್ ಎಸ್ ಎಲ್ ಸಿಲಿ ಸಾಧನೆ ಮಾಡಿದರು, ಈಗ ಈ ರೀತಿ ಸಾಧನೆ ಶೆಫ್ ಆಗೋದೇನೋ ಮಹಾನ್ ಕಡಿಮೆ ವಿಷಯನ, ಎಷ್ಟು ದೊಡ್ಡ ವಿಷಯ ಮಾಡಿದ್ರೆ ಈ ರೀತಿ ಸಾಧನೆ ಮಾಡಬೇಕು, ಇದೊಂದು ದೊಡ್ಡ ಸಾಧನೆನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಏನಿದು ಈ ಭಾಗ್ಯಾಗೆ ಟೆಂತ್ ಪಾಸ್ ಮಾಡಿ ತಲೆಯಲ್ಲಿ ಎರಡು ಕೋಡ್ ಬಂದಿತ್ತು, ಈಗ ಮೈನ್ ಶೆಫ್ ಬೇರೆ ಆಗಿದ್ದಾಳೆ, ಏನು ದೊಡ್ಡ ಸಾಧನೆ ಅಂತ ತೋರಿಸ್ತಿದ್ದಾರೆ ಅಂತ ಮನಸ್ಸಲ್ಲಿ ಅನ್ಕೋತಿದ್ರೆ ಹೌದು ಇದು ದೊಡ್ಡ ಸಾಧನೆನೇ. ಇವತ್ತು ನಮ್ಮ ಏರಿಯಾದಲ್ಲೆಲ್ಲ ಜಸ್ಟ್ ಮೂರು ತಿಂಗಳಿಂದ ಜಸ್ಟ್ ಭಾಗ್ಯ ಹಾಕಂದೆ ಹವಾ ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಪೂಜಾಗೆ ಮಾತುಗಳನ್ನೆಲ್ಲ ನೋಡಿ ಖುಷಿ ಆಗ್ತಿರತ್ತೆ. ಆಗ ಸುಂದ್ರಿ ಅವ್ರು ಬಂದಿದ್ದೆ, ಈ ಭಾಗ್ಯ ಯಾರು ಅನ್ಕೊಂಡಿದ್ರ, ನಮ್ಮ ಪೂಜಾ ಇದ್ದಾಳಲ್ಲ, ನಮ್ಮ ಪೂಜಾ ಅವ್ರ ಅಕ್ಕನೇ ಅಂದ ತಕ್ಷಣ ನಿಜಾನ ಅಂತ ಎಲ್ಲ ಜನಗಳು ಕೇಳ್ತಿದ್ದಾರೆ. ಹೌದು ಅಂತ ಹೇಳಿದಾಗ ನಿಜವಾಗ್ಲೂ ಇಂಥ ಅಕ್ಕನ ಪಡೆಯೋಕೆ ಪುಣ್ಯ ಮಾಡಿದ್ದೆ ಅಮ್ಮ ಅಂದಾಗ, ಹೌದು ನಿಜವಾಗ್ಲೂ ಇಂಥ ಅಕ್ಕನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ, ತುಂಬಾ ಅದೃಷ್ಟವಂತೆ, ಅವಳೇ ನನ್ನ ಐಡಲ್ ರೋಲ್ ಮಾಡೆಲ್ ಅಂತ ಹೇಳಿದ ತಕ್ಷಣ ಎಲ್ಲರೂ ಚಪ್ಪಾಳೆ ಬಡಿತಾರೆ. ನಂತರ ಇಲ್ಲಿ ಹಿತ ಅವರು ನೀವು ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ರ ಭಾಗ್ಯ, ಖಂಡಿತ ಇದನ್ನೆಲ್ಲ ನೋಡಿ ಅವರು ಕೂಡ ಸಂಭ್ರಮಿಸಿರ್ತಾರೆ ಅಂದಾಗ ಇಲ್ಲ ನಂಗೆ ತುಂಬಾ ಟೆನ್ಷನ್ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಓನರ್ ಕೂಡ ಬರ್ತಾರೆ, ನೀವು ಮಾಡಿರೋ ಸಾಧನೆಗೆ ಕಂಗ್ರ್ಯಾಚುಲೇಷನ್, ನಿಮ್ಮಿಂದಾಗೆ ನಮ್ಮ ಹೋಟೆಲ್ಗೆ ತುಂಬಾ ಒಳ್ಳೇದಾಗ್ತದೆ. ಅವತ್ತು ಗೌರೀಶ್ ಶೆಟ್ಟಿ ಸರ್ ತುಂಬಾ ಒಳ್ಳೆ ರಿವ್ಯೂ ಕೊಟ್ಟರು, ಇವತ್ತು ಟಿ ವಿಲಿ ಪ್ರಸಾರ ಆಗ್ತದೆ, ನಿಮ್ಮ ಸಾಧನೆ ಅಷ್ಟಿಷ್ಟಲ್ಲ ಅಂತ ಹೇಳ್ತಿದ್ರೆ ನಾನೇನು ಮಾಡಿದ್ದೀನಿ ಸರ್ ಅಂತ ಹೇಳ್ತಿದ್ರೆ ಇಷ್ಟೆಲ್ಲ ಮಾಡಿದ್ದು ಕೂಡ ಮಾಡಿಲ್ಲ ಅಂತಿದ್ರಲ್ವ, ಅದೇ ನಿಮ್ಮ ಗ್ರೇಟ್ ಅಚೀವ್ಮೆಂಟ್. ನೀವು ನಮ್ಮ ಒಂದು ಹೋಟೆಲ್ಗೆ ಬಂದಾಗಿಂದ ನಮಗೆ ಪ್ರತಿದಿನ ಒಳ್ಳೇದಾಗ್ತದೆ, ತುಂಬಾ thanks ನೀವು ನಮ್ಮ ಹೋಟೆಲ್ಗೆ ಬಂದಿದ್ದು ಮೀಟ್ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ನಂತರ ಇದಕ್ಕೋಸ್ಕರ ನಿಮಗೆ ಒಂದು ಒಳ್ಳೆಯ ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ರೆ, ಅದೆಲ್ಲ ನನಗೆ ಯಾಕೆ ಸರ್, ನಾನು ಏನು ಮಾಡಿದ್ದೀನಿ ಅಂದಾಗ ಇದಕ್ಕೋಸ್ಕರನೇ ಎಲ್ಲ ಮಾಡಿ ಏನೂ ಮಾಡಿಲ್ಲ ಅಂತ ಹೇಳ್ತಿರೋ ನಿಮ್ಮ ಸಿಂಪ್ಲಿಸಿಟಿಗೋಸ್ಕರ ಅಂತ ಹೇಳ್ತಿದ್ದಾರೆ. ನಂತರ ಹಿತ ಅವರೇ ಇವ್ರನ್ನ ಸ್ಟೇಜ್ ಹತ್ರ ಕರ್ಕೊಂಡು ಬನ್ನಿ, ಬಟ್ ಯೂನಿಫಾರ್ಮಲ್ಲೆಲ್ಲ ಚೆನ್ನಾಗಿ ರೆಡಿಯಾಗಿ ಬನ್ನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಹಿತ ನೀವು ತು ನಕ್ಕರೆ ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಈ ಟೆನ್ಷನ್ ಎಲ್ಲ ಬಿಟ್ಟು ಖುಷಿ ಖುಷಿಯಿಂದ ನನ್ನ ಜೊತೆ ಬನ್ನಿ ಅಂತ ಹೇಳಿ ಹಿತ ಭಾಗ್ಯನ ಕರ್ಕೊಂಡು ಹೋದ್ರೆ ಇಲ್ಲಿ ಶ್ರೇಷ್ಠನ ನೋಡಿದೆ ಯಾಕೋ ಬೆನ್ ಹೊಟ್ಟೆಗೆ ಬೆಂಕಿ ಬಿದ್ದಾಗ ಆಗ್ತದೆ ಅಂತ ಹೇಳ್ತಿದ್ದಾಳೆ ಪೂಜಾ. ಆ ರೀತಿ ಏನೂ ಇಲ್ಲ, ಸುಮ್ಮನೆ ಏನೇನೋ ಹೇಳ್ಕೊಬೇಡ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನಿಜ ಹೇಳು ಸುಂದ್ರಿ, ನೋಡಿದ್ರೆ ಹಾಗೆ ಅನ್ನಿಸ್ತಿಲ್ವಾ ಅಂದಾಗ ನೀನು ಹೇಳಿದ್ನು ನೋಡಿದ್ರೆ ಖಂಡಿತ ಹೊಟ್ಟೆಗೆ ತುಂಬ ದೊಡ್ಡ ಬೆಂಕಿನೇ ಬಿದ್ದಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ನಿಮ್ಮ ಅಕ್ಕ ಏನು ಸಾಧನೆ ಮಾಡಿಲ್ಲ ಅಂತ ಹೇಳ್ತಿದ್ರೆ, ಹೌದೌದು ನನ್ನ ಅಕ್ಕ ಏನು ಮಾಡಿದಾಳೆ ಅಂತ ಗೊತ್ತು, ನನ್ನ ಅಕ್ಕನ ಟೈಮ್ ಶುರುವಾಗಿದೆ, ಅದರ ಅರ್ಥ ನಿನ್ನ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾಳೆ ಪೂಜಾ. ಹೌದು ತುಂಬ ಮೇಲೆ ಹೋದವರು ಆದಷ್ಟು ಬೇಗ ಕೆಳಗಡೆ ಬರ್ತಾರಂತೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದು ಕುಣಿಯೋಗ್ಬಾರ್ದವ್ರು ನೆಲ ಡೊಂಕು ಅಂದ್ರಂತೆ, ಆಗದೆ ಇರೋರು ಮೈ ಪರುಚ್ಕೊಂಡ್ರಂತೆ, ಅದನ್ನೆಲ್ಲ ನಿನ್ನೆ ನೋಡಿ ಮಾಡಿದ್ದಾರೆ ಅನ್ಸುತ್ತೆ ಗಾದೆ ಅಲ್ವಾ ಅಂತ ಹೇಳಿ ಪೂಜಾ ಟಕ್ಕರ್ ಕೊಡ್ತಿದ್ದಾರೆ.
ನಂತರ ಈ ಕಡೆ ಪೂಜಾ ಶ್ರೇಷ್ಠ ಹತ್ರ ನಿನ್ನ ಹತ್ರ ಇಟ್ಕೊಳ್ಳೋ ಇಟ್ಕೊಂಡವಳ ಹತ್ರ ನಿಂತ್ಕೊಂಡಿದ್ದಾನಲ್ಲ, ನಾನು ಮೊದಲು ಸಾಧನೆ ಮಾಡಿರೋ ನನ್ನ ಅಕ್ಕನ ಹತ್ರ ಹೋಗಬೇಕು, ಅವಳಿಗೆ ಕಂಗ್ರ್ಯಾಚುಲೇಷನ್ ಹೇಳಬೇಕು ಅಂತ ಹೇಳಿ ಅಲ್ಲಿಂದ ಹೊರಟ್ರೆ ಈ ಕಡೆ ಡ್ಯಾಮೆಟ್ ಅಂತ ಹೇಳಿ ಶ್ರೇಷ್ಠ ತನಗೆ ತಾನೇ ಹುರ್ಕೋತಾ ಇದ್ದಾರೆ. ನಂತರ ಈ ಕಡೆ ಫಂಕ್ಷನ್ ಹಾಲಲ್ಲಿ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಆಗಿದೆ, ಎಲ್ಲ ಕಡೆ ಭಾಗ್ಯ ಫೋಟೋಸ್ ಎಲ್ಲ ಕೂಡ ಇದೆ. ಭಾಗ್ಯ ರೆಡಿಯಾಗಿ ಬರ್ತಾ ಇದ್ರೆ ಈ ಕಡೆ ಮ್ಯಾನೇಜರ್ ಹಾಗೆ ಓನರ್ ಬಂದಿದೆ, ಹಾರ್ಟ್ಲಿ welcome ಮಾಡ್ತಿದ್ದಾರೆ, welcome sir ಅಂತ. ಸ್ಪೆಷಲ್ ಎಂಟ್ರಿ ಆಗಿ ಸ್ಪೆಷಲ್ ಗೆಸ್ಟ್ ಆಗಿ ಶ್ರೀನಾಥ್ ಅವರು ಬಂದಿದ್ದಾರೆ. ಈ ಕಡೆ ಅವರೇ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋದ್ರಿಂದ ಈ ಕಡೆ ಜೊತೆಗೆ ನಿಮಗೆ ಶಾರ್ಟ್ ಟೈಮ್ ಅಲ್ಲಿ ನಿಮಗೆ ಇನ್ಫಾರ್ಮ್ ಮಾಡಿದ್ವಿ, ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತದೆ ಅಂದಾಗ ಸಾಮಾನ್ಯರಲ್ಲಿ ಅಸಾಮಾನ್ಯ ಸಾಧನೆ ಮಾಡಿದ್ದು ಇಂಥವ್ರಿಗೆ ಗೌರವಿಸ್ತಿದ್ದೀನಿ ಗೌರವಿಸ್ತಿದ್ದೀರಾ ಅಂದರೆ ನಾವು ಬರದೇ ಇರೋಕ್ಕಾಗತ್ತಾ ಅಂತದಕ್ಕೆ ನನ್ನನ್ನು ಕರೆದಿರೋದೆ ನನಗೂ ಖುಷಿ ಆಗ್ತದೆ ಅಂತ ಹೇಳ್ತಾರೆ. ಯಾರದು ಭಾಗ್ಯ ಅಂತಿದ್ದಾರೆ, ಇವ್ರು ತುಂಬಾ ಹಂಚ್ಕೋತಾರೆ ಸರ್ ಅಂತ ಹೇಳ್ತಿದ್ದಾಗೆ ಭಾಗ್ಯ ಬರ್ತಾರೆ. ಭಾಗ್ಯಗೆ ಶ್ರೀನಾಥ್ ಸರ್ ನೋಡಿದ್ದೆ ಫುಲ್ ಖುಷಿ ಆಗ್ಬಿಡುತ್ತೆ, ನಮಸ್ಕಾರ ಮಾಡ್ತಿದ್ದಾರೆ. ನಿಮ್ಮ ಬಗ್ಗೆ ಕೇಳಿದ್ರೆ ತುಂಬಾ ಖುಷಿ ಆಗುತ್ತಮ್ಮ, ಎಲ್ವ ನಮ್ಮ ಈ ಒಂದು ಒಳ್ಳೆಯ ಸಾಧನೆ ಮಾಡಿದ್ಯಾ ಅಂತ ಹೇಳಿ ಹೊಗಳ್ತಾ ಇದ್ದಾರೆ. ನಂತರ ಈ ಕಡೆ ಯಾಕಮ್ಮ ನಮಸ್ಕಾರ ಮಾಡ್ತಿದ್ಯಾ, ನೀನು ಸಾಧನೆ ಮಾಡಿದ್ಯಾ, ಆ ರೀತಿ ಮಾಡಿ ನಮಗೂ ಮುಜುಗರ ಪಡಿಸ್ಬೇಡಮ್ಮ, ಕೂತ್ಕೋ ಅಂತ ಹೇಳ್ತಿದ್ದಾರೆ. ನಂತರ ಹಂಚ್ಕೋತಿರೋದನ್ನ ನೋಡಿ ಇಲ್ಲಿ ಶ್ರೀನಾಥ್ ಸರ್ ಎದ್ದಿದೆ, ಇವ್ರು ತುಂಬಾ ಮುಜುಗರ ಪಟ್ಕೋತಿದ್ದಾರೆ. ಅದು ಹೋಗಬೇಕು ಅಂದರೆ ನೀವೆಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಬಡಿಬೇಕು ಅಂತ ಎಲ್ಲರೂ ಕೂಡ ಸೇರಿಕೊಂಡು ಮುಜುಗರನ ಚಪ್ಪಾಳೆ ಬಡಿಯೋದ್ರ ಮುಖಾಂತರ ಹೋಗ್ಲಾಡಿಸ್ತಾರೆ. ನಂತರ ಕುಸುಮ ಅವರು ರೆಬುಲ್ಲಾಗೆ ಎಂಟ್ರಿ ಕೊಡ್ತಿದ್ದಾರೆ. ಇಲ್ಲಿ ಭಾಗ್ಯ ಒಂದು ಫೋಟೋ ನಾನು ನೋಡಿದ್ದೆ, ಭಾಗ್ಯ ನನಗೆ ಸುಳ್ಳು ಹೇಳಿ ಭಜನೆಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲೂ ಕೆಲ್ಸಕ್ಕೆ ಬರ್ತಿದ್ಯಾ, ಯಾವಾಗಿಂದ ಬರ್ತಿದ್ಯಾ, ಹಾಗಿದ್ರೆ ಒತ್ಸಾವ್ಗೆ ರಸಯನ್ನ ಮಾಡಿದ್ದು ನೀನೇನೆ, ಅದಕ್ಕೆ ಅದು ಟೇಟ್ ನನ್ ಮಾಡಿರೋ ಥರನೇ ಇತ್ತು ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಇವತ್ತು ಯಾಕೆ ನಾವು ಇಲ್ಲಿ ಸೇರಿದ್ದೀವಿ, ಯಾರಿಗೋಸ್ಕರ ಅಂತ ಎಲ್ಲರೂ ಕೂಡ ಗೊತ್ತದೆ. ಕಂಗ್ರ್ಯಾಚುಲೇಟ್ ಮಾಡಿ ಹಾರ್ನೋರ್ ಹಾನರ್ ಮಾಡೋದಕ್ಕೆ ಅಂತ ಹೇಳಿ ಹೋಸ್ಟ್ welcome ಮಾಡೋಕೆ ಶುರು ಮಾಡ್ತಿದ್ದಾರೆ. ಜೊತೆಗೆ ಮೊದಲನೇದಾಗಿ ಶ್ರೀನಾಥ್ ಸರ್ನ ಸ್ಟೇಜ್ ಮೇಲೆ ಕರೀತಾರೆ. ನಂತರ ಇಲ್ಲಿ ಭಾಗ್ಯನ ಕರೀತಿದ್ದಾಗೆ ಭಾಗ್ಯ ಅವ್ರ ಜೊತೆ ಬಂದು ಹೇಗೆ ಕುತ್ಕೊಳ್ಳೋದು ಅಂತ ಮುಜುಗರ ಮಾಡ್ತಿದ್ರೆ, ನೀವು ಸಾಧನೆ ಮಾಡಿರೋದಮ್ಮ, ನಿಮ್ಮ ಜೊತೆ ಕುತ್ಕೊಳ್ಳೋಕೆ ನಾವು ಖುಷಿ ಪಡಬೇಕು ಬನ್ನಿ ಅಂತ ಹೇಳಿ ಅವರೇ ಕರ್ಕೊಂಡು ಬರ್ತಾರೆ. ಭಾಗ್ಯ ಮುಜುಗರದಿಂದನೇ ಕುತ್ಕೋತಾರೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಬಡಿತಾ ಇದ್ರೆ ಇಲ್ಲಿ ಭಾಗ್ಯ ಹಾಗೆ ಫಂಕ್ಷನ್ ಶುರುವಾಗ್ತಾ ಭಾಗ್ಯಗೆ ಫೆಲಿಸಿಟೇಷನ್ ಪ್ರೋಗ್ರಾಮ್ ಇನ್ನೇನು ಶುರುವಾಗೋದ್ರು ಒಳಗಡೆ ಕುಸುಮಾರ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.